Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾಯಿದ್ದೀನಿ. ಪಾಪುಗೆ ಇವತ್ತು ಮುಡಿ ಕೊಡ್ಸೋಕ್ಕೆ ಹೋಗಬೇಕು. ಅಂದರೆ ಇದು ಎರಡನೇ ಮುಡಿ. ಫಸ್ಟ್ ಮುಡಿನ ನಾವು ತಿರುಪತಿಲಿ ಕೊಟ್ಟಿದ್ವಿ. ಅವನಿಗೆ ಏಯ್ಟ್ ಮಂತ್ಸ್ ಕಂಪ್ಲೀಟಾಗಿ ನೈನ್ ಮಂತ್ಸಿಗೆ ಬೀಳ್ತಲ್ವ, ಆವಾಗಲೇ ತಿರುಪತಿಲಿ ಫಸ್ಟ್ ಮುಡಿ ಕೊಟ್ಟಿದ್ವಿ. ಇವಾಗ ಎರಡನೇ ಮುಡಿ ಕೊಡಬೇಕು. ಮುಂಚೆನೇ ಕೊಡಬೇಕಿತ್ತು, ಯಾಕೆ ಅಂತ ಗೊತ್ತಿಲ್ಲ, ಟೈಮೇ ಸಿಕ್ಕಲಿಲ್ಲ ಆಯಿತಾ. ಹೋಗೋಣ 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 ಅಂತ ಅಂದ್ಕೊಂಡು ಈ ವೀಕಲ್ಲ ನೆಕ್ಸ್ಟ್ ವೀಕು, ಈ ವೀಕಲ್ಲ ನೆಕ್ಸ್ಟ್ ವೀಕು ಅಂತ. ಮತ್ತು ಅಲ್ಲಿ ಏನು ಗೊತ್ತಾ ಅಂದರೆ ಸಂಡೇ ಹೋಗಬೇಕು, ಇಲ್ಲ ಅಂತಂದರೆ ಟ್ಯೂಸ್ಡೇ, ಇಲ್ಲ ಫ್ರೈಡೇ ಅಷ್ಟೇ. ಈ ಮೂರು ವಾರದಲ್ಲಿ ಮಾತ್ರ ಹೋಗಬೇಕಂತೆ. ಹಂಗಾಗಿ ಹೋಗೋಣ ಹೋಗೋಣ ಅಂದ್ಕೊಂಡು ಟೈಮೇ ಸಿಕ್ಕಲಿಲ್ಲ, ಹೋಗೋಕ್ಕೆ ಆಗಲಿಲ್ಲ. ಸರಿ, ಫೈನಲಿ ಇವತ್ತು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಕೂದಲಂತೂ ತುಂಬಾ ಬೆಳೆದುಬಿಟ್ಟಿದೆ ಆಯಿತಾ. ಮತ್ತು ಹೇಳ್ತಾರಲ್ವ, ಮುಡಿ ಕೊಟ್ಟಿಲ್ಲ ಅಂತಂದರೆ ಮಕ್ಕಳು ಏನೋ ಅಂದರೆ ಗ್ರೋ ಆಗಲ್ಲ, ಗ್ರೋ ಆಗಲ್ಲ in the sense weight gain ಆಗಲ್ಲ ಅಂತ ಹೇಳ್ತಾರಲ್ವ, ಅದಕ್ಕೆ ಇವತ್ತು ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಕೂದಲಂತೂ ಸಿಕ್ಕಾಪಟ್ಟೆ ಬೆಳೆದಿದೆ. ಇನ್ನೇನು ಸೆಕೆ ಬೇರೆ ಶುರುವಾಯಿತು, ಬೇಸಿಗೆ ಬೇರೆ ಶುರುವಾಯ್ತಲ್ವ, ಅವನಿಗೂ ಪಾಪ ಹಿಂಸೆ ಅನಿಸ್ತಾ ಇರುತ್ತೆ ಜಾಸ್ತಿ ಕೂದಲಿದ್ರೆ. ಅದಕ್ಕೇ ಇನ್ನೂ ಮುಡಿ ಕೊಟ್ಬಿಟ್ರೆ ಅವನಿಗೂ ಕೂಡ ಆರಾಮಾಗಿರುತ್ತೆ, ಫ್ರೀ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಬ್ರೇಕ್ಫಾಸ್ಟ್ಗೆ ಇವತ್ತು ನಾನು ಪಾಲಕ್ ರೈಸ್ನ ಮಾಡಿದ್ದೆ. ಅಥರ್ವು ಸ್ವಲ್ಪ ತಿಂದು ಬಾಕ್ಸ್ಗೆ ಪ್ಯಾನ್ ಕೇಕ್ನ ಹಾಕಿಸ್ಕೊಂಡು ಹೋದ. ನಾನು ಅಥರ್ವನ್ನ ಬಿಟ್ಟು ಬಂದು ತಿಂಡಿ ತಿನ್ನೋಣ ಅಂತ ಅಂದ್ಕೊಂಡೆ, ಬಟ್ ನಮ್ಮ ಪಕ್ಕದ ಮನೆ ಆಂಟಿ ರೊಟ್ಟಿ ಮಾಡಿದರು, ಕೊಟ್ರಲ್ವಾ ತಿನ್ನು ಅಂತ, ಹಾಗಾಗಿ ಅಲ್ಲೇ ನಾನು ತಿಂದೆ. ಸೂಪರಾಗಿತ್ತು ರೊಟ್ಟಿ ಅಂತೂ, ಸಖತ್ತಾಗಿತ್ತು. ನನಗೆ ಮಾಡ್ತೀನಿ ರೊಟ್ಟಿ, ಬಟ್ ಇನ್ನೂ ಅಷ್ಟು ಪರ್ಫೆಕ್ಷನ್ ಇಲ್ಲ, ಅಂದರೆ ತಟ್ಟಕ್ಕೆ ಬರಲ್ಲ ನೀಟಾಗಿ. ಆಂಟಿ ಮಾಡಿದ್ರಲ್ವ, ಸೊ ಅಲ್ಲೇ ತಿನ್ಕೊಂಬಂದೆ. ಹಂಗಾಗಿ ಇಲ್ಲಿ ಮನೇಲಿ ನಾನು ಬ್ರೇಕ್ಫಾಸ್ಟ್ ಮಾಡಲಿಲ್ಲ. Thakshakku ಕೂಡ ಪಾಲಕ್ ರೈಸ್ನೇ ತಿಂದ, ಅವ್ರ ಮನೇಲಿ ಸ್ವಲ್ಪ ರೊಟ್ಟಿ ತಿಂದ, ಮತ್ತು ಸ್ವಲ್ಪ ಪಾಲಕ್ ರೈಸ್ನ ತಿನ್ನಿಸ್ದೆ. ಅವ್ನಿಗಿವಾಗ ನಾವು ಏನು ಬ್ರೇಕ್ಫಾಸ್ಟ್ ಏನು ಮಾಡಿರ್ತೀನಿ ಮನೇಲಿ ಅದನ್ನೇ ಫೀಡ್ ಮಾಡಿಸ್ತೀನಿ. ಮತ್ತು ಒನ್ ಟೈಮು ರಾಗಿ ಸರಿ ಕೊಡ್ತಾಯಿದ್ದೀನಿ, ಇನ್ನೂ ರಾಗಿ ಸರಿ ಕೊಡ್ತೀನಿ. ಅಂದರೆ ಅದು ಮೊಳಕೆ ಕಾ ಮೊಳಕೆ ಕಾಳುಗಳನ್ನೆಲ್ಲ ಹಾಕಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿಸಿದ್ದೀನಲ್ವ, ಹಾಗಾಗಿ ಒನ್ ಟೈಮ್ ಅವನಿಗೆ ರಾಗಿ ಸರಿ ಕಂಪಲ್ಸರಿ ಇದ್ದೇ ಇರುತ್ತೆ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಅವನಿಗೆ ರಾಗಿ ಸರಿ ಅಡ್ಜಸ್ಟ್ ಆಗೋದಿಲ್ಲ, ಅಂದರೆ ವಾಮಿಟ್ ಶುರು ಮಾಡ್ಕೊಂಡ್ಬಿಡ್ತಾನೆ. ಆವಾಗ ಸ್ವಲ್ಪ ದಿನ ಸ್ಟಾಪ್ ಮಾಡಿರ್ತೀನಿ, ಮತ್ತು ಅವ್ನು ಸ್ವಲ್ಪ ಬೆಟರ್ ಫೀಲ್ ಮಾಡುವಾಗ ಮತ್ತೆ ನಾನು ರಾಗಿ ಸರಿನ ಶುರು ಮಾಡ್ತೀನಿ. ಸರಿ, ಇನ್ನೇನು ಮಾಡೋದಂತ ಇವಾಗ ಪಾಲಕ್ ರೈಸ್ ಮಾಡಿದ್ನಲ್ವ, ಅಂದರೆ ನಮ್ಮೆಲ್ರಿಗೂ ಸೇರಿಸಿ ಮಾಡಿದ್ದೆ, ನನಗೆ, ಹಸ್ಬೆಂಡ್ಗೆ ಮತ್ತು ಅಥರ್ವಂಗೆ ಎಲ್ರಿಗೂ ಸೇರಿಸಿ. ಅಥರ್ವು ಸ್ವಲ್ಪ ತಿನ್ಕೊಂಡು ಹೋದ ಅಷ್ಟೇ, ಇನ್ನು ಅದೇ ಉಳಿದಿದೆ. ಸೊ ಹಂಗಾಗಿ ಮಧ್ಯಾಹ್ನಕ್ಕೆ ಅದನ್ನೇ ತಿನ್ಕೊಳ್ಳೋಣ ಅಂತ ಅಂದ್ಕೊಂಡು ಸುಮ್ಮನೆ ಅದೇ ಬಿಸಿ ಮಾಡ್ಕೊಂಡು ತಿನ್ಕೊಳ್ಳೋಣ ಅಂತ, ಇಲ್ಲಾಂದರೆ ಮತ್ತೆ ವೇಸ್ಟ್ ಆಗುತ್ತಲ್ವ.
ಸೊ ಇವಾಗ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಅಥರು ಬರೋ ಅಷ್ಟೊತ್ತಿಗೆ ನಾವು ರೆಡಿ ಇರಬೇಕು. ಅವನು ಒನ್ ತರ್ಟಿಗೆ ಬರ್ತಾನಲ್ವ, ಅವ್ನು ಬಂದ ತಕ್ಷಣ ಮತ್ತೆ ಊಟ ಎಲ್ಲ ಮಾಡಿ ಹೊರಡೋಕ್ಕೆ ಸರಿ ಹೋಗುತ್ತೆ. ಅವ್ನು ಸ್ಕೂಲಿಂದ ಬರೋ ತನಕ ಇವಾಗ ಎಲ್ಲ ಕೆಲಸ ಮುಗಿಸ್ಕೊಬೇಕು ನಾನು. ಇನ್ನು Thakshakku ಇಲ್ಲೇ ಕುತ್ಕೊಂಡು ಆಟ ಆಡ್ತಾ ಇದ್ದಾನೆ. ಅವನು ತಿಂಡಿ ತಿಂದ, ತಿಂಡಿ ತಿಂದ್ಬಿಟ್ಟು ಕುತ್ಕೊಂಡು ಆಟ ಆಡ್ತಿದ್ದಾನೆ ಇವಾಗ. Taksh, Taksh, hi hi. ಅಂದರೆ ಇವ್ ಇವನಿಗೆ ಇದು ಒನ್ ಇಯರ್ ಇದ್ದಾಗ ನಾವು ಈ ಜೀಪ್ನ ಪರ್ಚೇಸ್ ಮಾಡಿದ್ದು ಆಯಿತಾ. ಆವಾಗ ಇನ್ನೂ ಸ್ವಲ್ಪ ಚಿಕ್ಕವನಿದ್ದ, ಮತ್ತು ಇವನು ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ. ಇದ್ರ ಮೇಲೆ ಕೂತ್ಕೊಳ್ಳೋಕ್ಕೇ ಅಳ್ತಾ ಇದ್ದ. ಅಥರ್ವಂತೂ ಫುಲ್ ಖುಷಿಪಟ್ಟು ಫುಲ್ ಇಷ್ಟ ಆಗ್ಬಿಡ್ತು ಅವನಿಗೆ. ಅವನು ಇದ್ರಲ್ಲಿ ಆರಾಮಾಗಿ ಆಟ ಆಡ್ತಾ ಇದ್ದ. ಇವನು ಸ್ವಲ್ಪ ಭಯ ಪಡ್ತಾ ಇದ್ದ. ಬಟ್ ಈಗ ಸ್ವಲ್ಪ ದೊಡ್ಡವನಾದ, ಬುದ್ಧಿ ಬಂತಲ್ವಾ, ಇವಾಗ ಅವನೇ ಹತ್ಕೊಂಡು ಕೂತ್ಕೊಳ್ತಾನೆ, ಎಂಜಾಯ್ ಮಾಡ್ತಾನೆ. ನೋಡಿ ಆವಾಗಲೇ ಎಲ್ಲ ನೋಡಿ ಲೈಟೆಲ್ಲ ಹೆಂಗೆ ಬಿಚ್ಚಿಟ್ಟಿದ್ದಾರೆ ಅಂತ. ಮಕ್ಕಳೇ ಹಾಗೆ ಅಲ್ವಾ, ಏ ನಮ್ಮ ನಮ್ಮ ಕ ನಮಗೇನು ಕಾಣಿಸಲ್ಲ, ಅದೇ ಮಕ್ಳಿಗೆ ಕಾಣಿಸಿರುತ್ತೆ. ಏ ಅವ್ರಿಗೆ ಏನು ಕಾಣಿಸುತ್ತೆ, ಅವ್ರು ಏನು ತುಂಟಾಟ ಮಾಡ್ತಾರೆ, ಏನೇನು ಕೆಲಸಗಳು ಹುಡ್ಕೊಂಡು ಮಾಡಿರ್ತಾರೆ ಅಂತ ಗೊತ್ತೇ ಆಗೋದಿಲ್ಲ. ನೋಡಿ ಲೈಟ್ನ ಆವಾಗಲೇ ಬಿಚ್ಚಿಟ್ಟಿದ್ದಾರೆ ಇಬ್ಬರೂ ಸೇರಿಕೊಂಡು. ಹೀಗೆ ಕುತ್ಕೊಂಡು ಆಟ ಆಡ್ತಿರ್ತಾನೆ ಸ್ವಲ್ಪ ಹೊತ್ತು. ಬಟ್ ಏನು ಗೊತ್ತಾ, ಅವನೊಬ್ಬನೇ ಕುತ್ಕೊಬೇಕು. ಅಥರ್ವೇನಾದರೂ ಕುತ್ಕೊಳ್ಳೋಕ್ಕೆ ಹೋದರೆ ನನ್ನ ಇಳಿಸು ಇಳಿಸು ಅಂತ ಅಂದ್ಬಿಟ್ಟು ಕೆಳಗಡೆ ಇಳಿದು ಬಿಡ್ತಾನೆ, ಯಾಕೆ ಅಂತ ಗೊತ್ತಿಲ್ಲ. ಅವನೊಬ್ಬನೇ ಕುತ್ಕೊಂಡ್ರೆ ಮಾತ್ರ ಆರಾಮಾಗಿ ಕುತ್ಕೊಂಡು ಅದರಲ್ಲಿ ಆಟ ಆಡ್ತಾ ಇರ್ತಾನೆ. ಸರಿ, ಇವಾಗ ಇನ್ನೇನು ಅವನ್ನ ಮಲಗಿಸ್ತೀನಿ. ಇವಾಗ ಸ್ವಲ್ಪ ಹಾಲು ಕುಡಿಸ್ಬಿಟ್ಟು ಮಲಗಿಸ್ತೀನಿ. ಅವನ್ನ ಮಲಗಿಸ್ಬಿಟ್ಟು ಮತ್ತು ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ರೆ ಅವನು ಅಥರ್ವ್ ಬಂದ ತಕ್ಷಣ ಹೊರಡೋಕ್ಕೆ ಸರಿ ಹೋಗುತ್ತೆ. ತಗೋ, ಇದು ತಗೋ, ಅದು ಬೇಡ ಅಥರ್ವ್,
ಬೇಡ.
ಇದನ್ನು ತಗೊಳ್ತೀನಿ. ಅದು ಬೇಡ ತಗೋ, ಇದು ಹಾಕೋ, ಇದು ಚೆನ್ನಾಗೈತೆ ಬ್ಲೂ ಕಲರು
ಬೇಡ.
ತಗೋ, ಇದನ್ನ ಹಾಕೋ.
ಬೇಡ.
ತೆಗಿ ಆ ಶರ್ಟ್ ತೆಗಿ, ಬೇಡ ಅದು. ಒಂದೇ ಹಾಕೊಳ್ತಾರಾ? ತಗೋ, ಇದು ಹಾಕೋ, ಇದು ತಗೋ
ಸುಮ್ಮನೆ ತಲೆ ಕೆಡಿಸ್ತಾನೆ ಬಿಡು.
ತಗೋ ಹಾಕೋ ಇದನ್ನ. ಅದು ಬೇಡ, ಅದು ಚೆನ್ನಾಗಿಲ್ಲ ಚಿನ್ನಿ,
ಏ,
ಇದನ್ನ ಹಾಕೋ ತಗೋ, ಕೊಳೆ ಆಗೈತೆ, ಇದನ್ನ ತಗೋ.
ಒಳ್ಳೆಯಲ್ಲ ಬಿಡು.
ಬಾ ಇಲ್ಲಿ, ಬಾ ಇಲ್ಲಿ. ತಕ್ಷ್, ಓಯ್ ತಕ್ಷ್, ನಿದ್ದೆ ಆಯ್ತಾ ಚಿನ್ನ? ನಿದ್ದೆ ಆಯ್ತಾ ಮಗ್ನೆ?
ಸುಮ್ಮನೆ. ಏ ಚಿಕ್ಕಲ್ಲ ಚಿಕ್ಕಲ್ಲ.
ಅದನ್ನ ಹಾಕೊಳ್ಳವ?
No!
ಅದನ್ನ ಹಾಕೋ, ಚೆನ್ನಾಗೈತೆ. ಸರಿ ಬಿಡು, ತಮ್ಮಂಗೆ ಹಾಕ್ತೀನಿ ಅದನ್ನು.
ತಮ್ಮನ್ನಕು ತಮ್ಮಂಗ
ನೀನು ಹಾಕೋ ಅದನ್ನು ಪ್ಲೀಸ್.
ನೋ.
ನೀನು ಕರ್ಕೊಂಡು ಹೋಗಲ್ಲ ಹಂಗಾದ್ರೆ?
ಪಾಪಕ್ಕೆ ಹಾಕು, ಪಾಪಕ್ಕೆ ಹಾಕು, ಪಾಪಕ್ಕೆ ಪಾಪಕ್ಕೆ ಹಾಕು, ಪಾಪಕ್ಕೆ
ನೀನು ಕರ್ಕೊಂಡು ಹೋಗಲ್ಲ, ನೀನು ಇಲ್ಲೇ ಇರ್ತೀಯಾ? ಹಾಂ ಬೇಡ, ನೀನು ಹಾಕೋ,
ಪಾಪಕ್ಕೆ ಹಾಕ್ಬೇಕು.
ನೀನು ಹಾಕೋ, ನೀನು ಹಾಕೋ, ಚೆನ್ನಾಗೈತೆ ಬ್ಲೂ ಕಲರು.
ಏಯ್
ಏನು ಮತ್ತೆ
ಇರ್ಬೇಕು.
ಯಾವಾಗಲೂ ಅದೊಂದೇ ಹಾಕೋತಾರಾ?
ಹ್ಮ್
ಅದು ಬೇಡ, ಇದು ಹಾಕೋ.
ಸುಮ್ಮನೆ ತಲೆ ಕಿಸ್ತವೆ, ತಲೆ ಕಿಸ್ತತ್ತೆ, ಹುಚ್ಚಿರ್ಬೇಡ
ಏ ನಾನೆಂತ ನಾನೇನು ಹುಚ್ಚಿಡಿಸ್ತಿದ್ದೀನಿ ನಿನಗೆ?
ನೀನು ಕಿಸ್ತಿದ್ದು.
ನಾನು ಕಿರ್ಚ್ನಾ? ನೀನು ತಾನೇ ಕಿರ್ಚಿದಿವಾಗ. ಯಾಕೆ ಮಾತಾಡ್ಸಲ್ಲ?
ಚಿಕ್ಕಲ್ಲ ಅಧಿಕಾರ ಬೇಡ, ಅಲ್ಲಿ ಹಂಗೆ ಬಿಡಿದ ಅಧಿಕಾರ ಬಿಡೋಣ. ಅಧಿಕಾರ ಬಿಟ್ಟಿಯಾ? ಅಧಿಕಾರ ಬಿಟ್ಟಿಯಾ?
ನಾನೆಲ್ಲ ತಗೊಂಡಿದ್ದು ಅದನ್ನ Thakshak.
ದಶಕ ಐ ದಶಕ ತಗೋ ಇದು
ಯಾರ್ದದು I D card?
ಅಂದೆ
ಮತ್ತೆ ಯಾಕೆ ಎಸ್ದೆ? ಎತ್ಕೋ.
ಎತ್ಕೊಳ್ಳ.
ಯಾಕೆ ಎತ್ಕೊಳ್ಳಲ್ಲ?
ಅಪ್ಪ ಬೈತಾರೆ, ಮಾಡ್ತೀನಿ.
ಅಪ್ಪ ಯಾಕೆ ಬೈತಾರೆ?
ಅಪ್ಪ ಮಾಡ್ತೀನಿ.
ಆ ಶರ್ಟ್ ಬೇಡ ಚಿನ್ನಿ, ತೆಗಿ, ಈ ಶರ್ಟ್ ಹಾಕೋ ಬಾ.
ಬೇಡ
ಬಾರೋ,
ಬೇಡ.
ನಡಿ, ಊಟ ಮಾಡು. ಸರಿ, ಊಟ ಮಾಡ್ತೀಯಾ? ಊಟ ಮಾಡ್ತೀಯಾ?
ಬೇಡ, ಊಟ ಮಾಡಿ ದೇವಸ್ಥಾನ ಹೋಗ್ತೀನಿ.
ಯಾಕೆ ಬೇಡ? ಆ ದೇವಸ್ಥಾನಕ್ಕೆ ಹೋಗೋಣ, ಊಟ ಮಾಡ್ಕೊಂಡು ಹೋಗ್ಬೇಕು ದೇವಸ್ಥಾನಕ್ಕೆ, ಆಯ್ತಾ?
ಹಾಂ
ಹ್ಞೂ. ಇನ್ನೇನು ಇವಾಗ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಮುಡಿ ಆದಮೇಲೆ ಸ್ನಾನ ಮಾಡ್ಸೋಕ್ಕೆ ಪಾಪುಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರನ್ನ ಕೂಡ ತಗೊಂಡಿದ್ದೀವಿ ಒಂದು ಬಾಟ್ಲಲ್ಲಿ.
ಬೇಡ.
ದೇವಸ್ಥಾನಕ್ಕೆ ಹೋಗೋಣ
ಹ್ಞೂ ಇಲ್ಲಿ ನಿಂತ್ಕೊಬೇಕು.
ಬಾ. ಫೋಟೋ ಫೋಸ್ ಕೊಡ್ತಿದ್ಯಾ? ನಾನು ಫೋಟೋ ತೆಗಿತಾ ಇಲ್ಲ, ವೀಡಿಯೋ ಮಾಡ್ತಾಯಿದ್ದೀನಿ,
ಗೊತ್ತಲ್ಲ ಫೋಟೋರಿಯಾ
ಫೋಟೋ ಅಲ್ಲ. ಹ್ಞೂ
ಇರು, ಅಪ್ಪ ಬರ್ತಾರೆ, ಇರು ಅಪ್ಪ ಬರ್ತಾರೆ.
ಹಾಂ
తీసుకో, ఇత తీసుకో, ఇత తీసుకో,
ಹ್ಞೂ
ఏయ్ ఇత తీసుకో, ఏయ్ ఇత తీసుకో. Thank you. Wait wait ಅಪ್ಪ, ವೇಟ್ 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 ಅಪ್ಪ.
ಬೈ ಆಯ್ತಾ? ತೆಗಿ ತೆಗಿ ಅಕ್ಕ ತೆಗಿ. ಪೂಜಾ ದೇವಸ್ಥಾನ ನನಗೆ
ಎಲ್ಲೋಗ್ತಿದೀವಿ ಗುಂಡು ನಾವೀಗ?
ದೇವಸ್ಥಾನ.
ದೇವಸ್ಥಾನ.
ಹಾ.
ಇವರು ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವರ ಸೋದರತ್ತೆ, ಅವ್ರನ್ನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಅಂದರೆ ಇವರು ನಮ್ಮ ಏರಿಯಾ ಪಕ್ಕದಲ್ಲೇ ಇರೋದು. ಮುಂಚೆನೇ ಹೇಳಿದ್ದೆ ಹೋಗೋಣ ರೆಡಿಯಾಗಿರಿ ಅಂತ ಹೇಳ್ಬಿಟ್ಟು, ಅವರು ಕೂಡ ರೆಡಿಯಾಗಿದ್ದರು. ಅವ್ರ ಮನೆ ಹತ್ರ ಬಂದುಬಿಟ್ಟು ಅವ್ರನ್ನ ಕೂಡ ಪಿಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಇನ್ನೇನು ಇವಾಗ ಟೆಂಪಲ್ ಹತ್ರ ರೀಚ್ ಆದ್ವಿ ಫ್ರೆಂಡ್ಸ್. ಇದು ಬಂದು ಕನ್ನಂಬಾಡಮ್ಮ ಟೆಂಪಲ್ಲು, ಕೆ ಆರ್ ಎಸ್ ಹತ್ರ ಇದೆ. ಇದು ಆ್ಯಕ್ಚುಲಿ ನಮ್ಮ ಮನೆ ದೇವರು. ಇದು ಇವಾಗ ಮುಡಿ ಕೊಟ್ಬಿಡ್ತೀವಿ ಡೈರೆಕ್ಟು. ಮುಡಿ ಕೊಟ್ಟಾದಮೇಲೆ ಮತ್ತೆ ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ತೀವಿ.
ತಾತ ಬಂದವ್ರೆ. ಇವಾಗ ಬಂದ್ರಲ್ಲ.
ಅಕ್ಕಿ ಇಷ್ಟು
ಅಲ್ಲೇ ಇಟ್ಟಿರ್ ದೇವಸ್ಥಾನ ಹತ್ರ ಹಾಕೊಳಕೈತಿದ್ದಿಲ್ವಾ?
ತಾತ ತಾತ ಏ
ದೇವಸ್ಥಾನ ಹತ್ರ ಇಟ್ಟಿದ್ರ ಬ್ಯಾಗ್ನ?
ತಾತ ಅಕ್ಕ ಬಂದೆ, ಅಕ್ಕ ಬಂದೆ ತಾತ, ಅಕ್ಕ ಬಂದೆ.
ಗೊತ್ತೈತೆ. ಯಾರಿಗೂ ಬಗ್ಗಲ್ಲ ಏನೋ. ಅಲ್ಲಿ ನೋಡ್ಬೇಕು. ಬರಮನೆ ಅಲ್ಲೋನ.
ಪಂಚನ ತೆಗೀರಿ.
ಅಲ್ಲ, ಅಲ್ಲೋಗ ಹಾಕನ ಒದ್ದೆ ನೀರ್ ಎತ್ಕೊ.
ನೋವಾಗಿದ್ರೆ ಬಡ್ಕೊಳ್ಳೋದು.
ಏ ಇಲ್ಲ, ಗುಂಡು ಸಖತ್ತು ಅಳ್ತಿದಲ್ವಪ್ಪಿ, ಪೂರ್ತಿ ಮುಗಿಯೋ ತನಕನೂ ಅಳ್ತಾನೆ ಇದ್ದ ಅವನು ಮಾಡಿಸ್ದಾಗ.
ಇವನ್ಗೆ
ಹ್ಞೂ ಇವನಿಗೆ ಇನ್ನೂ ದೊಡ್ಡವನಾಗಿದೆ, ಒಂದು ವರ್ಷದ ಮೇಲೆ ಎಂಟು ತಿಂಗಳೇನೋ ಆಗಿದೆ.
ಇಲ್ಲ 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 ಇಲ್ಲ, ಆಗೋಯ್ತು.
ಇಲ್ಲಿ ತಕ್ಷಣ. ಹೌದಾ?
ನೋಡಿಲಿ ಕೋತಿ.
ಹ್ಞೂ
ಕೈ ತೋರ್ಬೇಡ, ಬಂದ್ಬಿಡ್ತದೆ.
ತೂ ಮಣ್ಣು.
ಹ್ಞೂ, ಬಾಳೆಹಣ್ಣು ಕೊಡ್ತಾರೆ, ಬರ್ತದೆ ಕಣವ, ಬರ್ರಿ.
ಕೈ ಮುಗಿ.
ಸ್ಕೇರಿನಾ?
ಆಂಜನೇಯ
ಫಾರೆಸ್ಟ್ ಫಾರೆಸ್ಟ್ ಅಲ್ಲದೆ.
ಆಂಜನೇಯ ಒಳ್ಳೇದು ಮಾಡಪ್ಪ.
ಫಾರೆಸ್ಟಲ್ಲಿ ಇರ್ಬೇಕಾದು ಇಲ್ಲೈತಾ? ಕಾಡಲ್ಲಿರಬೇಕು, ಇಲ್ಲೈತೆ ಅಂತ ಹೇಳ್ತಾವನೆ.
ಕಾಡಲ್ಲಿ ಫಾರೆಸ್ಟ್.
ಫಾರೆಸ್ಟಲ್ಲಿ ಇರ್ಬೇಕಾ? ಅದು ಮಾಮಿದು ಕಣಪ್ಪ, ಮಾಮಿದು ದೇವಸ್ಥಾನದಲ್ಲಿರುತ್ತೆ.
ಬೈಕಿಲ್ಲ ಕಣವ,
ದೇವ್ರ ಮಾಮಿದು
ಸೇರ್ಸಿಕ್ಕಿಲ್ಲ. ಬೇರೆ ಕೋತಿಗಳು ಇವನ್ನ,
ಹಂಗೆ ಮಾಡುತ್ತಾ?
ಆಂಜನೇಯ.
ಕಾಡಲ್ಲಿರೋ ಕೋತಿಗಳು ಸೇರ್ಸಿಕ್ಕಿಲ್ಲ ಇವನ್ನ.
ಹಾಂ.
ಅವ್ನು ಕಚ್ಚಿ ಓಡಿಸ್ತವೆ.
ಕೋತಿ ತೂ
ಇಲ್ಲಿ ಉಳ್ಕಂತ ದೇವಸ್ಥಾನದಲ್ಲಿ ಅನ್ನ ಪನ್ನ ಏನೇನೋ ಹಾಕ್ತಾರೆ ಇದಕ್ಕೆ. ಬಾಳೆಹಣ್ಣು ಕಾಯಿ ಎಲ್ಲ ಹಾಕ್ತಾರೆ, ಇವರು ಕಾಳಪ್ಪಣ್ಣನೇ ಹಾಕ್ತಾರೆ.
ಹ್ಞೂ.
ಕೋತಿ
ಅವರು ಕೂತವಾರೆ ನಡಿಯಕ್ಕೆ ಹಾಕಿಲ್ಲ ಕಣವ.
ಕೂತವ್ರ.
ತಕ್ಷ ಎದೇಳು ಮೇಲೆ, ಎದೇಳು ಮೇಲೆ, ಎದೇಳು,
ಕಾಲುಗಳೆಲ್ಲ ಇದಾಗ್ಬಿಟ್ಟವೆ.
ಶುಗರ್ ಐತೆ ಅವಣ್ಣಂಗೆ.
ಶುಗರ್ ಕಾಲುಗಳೆಲ್ಲ ನೋವಾಗ್ಬಿಟ್ಟವೆ.
ಎದೇಳು ಮೇಲೆ,
ಕೋತಿ
ನಾ ಹೆಚ್ಚಿಗೆ ಬರೋದಿಲ್ವಲ್ಲ,
ಮೇಲೆ ಎದೇಳು, ಎದೇಳು ಚಿನ್ನಿ.
ಎಲ್ಲೂ ಓಡಾಡಿಕ್ಕಿಲ್ಲ.
ಮರ್ತವ್ರೆ.
ಹ್ಞೂ, ಎಲ್ಲೂ
ಹೇಳ್ಬೇಕು ನಾವು ಹಿಂಗೆ ಅಂತ ಆಗ.
ಕೋತಿ
ಎಲ್ಲೂ ಓಡಾಡಿಕ್ಕಿಲ್ಲ.
ತಕ್ಷ
ಕೋತಿ ತಿನ್ನ ಪಾಪ.
ಹಾಂ.
ಕಿವಿಗೆ ಕಿವುಡು,
ಹೊಡಿತೀನಿ ಬಾಯಿಗೆ ಹಾಕೊಂಡ್ರೆ ಅದನ್ನ.
ಹ್ಞೂ.
ಜೋರಾಗಿ
ಏಟು
ಏನು ತೆಗಿ
ಮಾತಾಡಬೇಕು.
ಏಟು ತೆಗಿ.
ಕಿವಿ ಕೇಳೋದಿಲ್ಲ.
ಏಟು ಪಾಪ ಏನನ್ನು ಕೋತಿ.
ಆ ಕಿವಿ ಕೇಳಿಕ್ಕಿಲ್ಲ ಸರಿಯಾಗಿ.
ಇದು
ಇಲ್ಲ, ಎಲ್ಲ.
ಎಲ್ಲ ಜೊತೆಲೇ ಹೋದ್ರೆ ಯಾರೋ ಬೇರೆ ಇಲ್ಲ, ಇಬ್ಬರೇ.
ಮೂರು ಜನ ಮೂರು ಜನವಾ?
ಒಬ್ಬ ಬೆಂಗಳೂರಲ್ಲಿ ಅವನು,
ಹಾಂ.
ಕೊಡು, ಏನದು ಕೊಡು,
ಎರಡನೇ
ಹಾಂ,
ತಕ್ಷ ಕೊಡು,
ಹಿರಿಯನೊಬ್ಬನೇ ಇರೋದು.
ಇಲ್ಲಿ ಇರೋದು.
ಕೊಡು ಕೊಡು,
ಜಮೀನು ಗೀಮೀನು ಮಾಡ್ಕೊಂಡು
ಹ್ಞೂ.
ಕೊಡಬೇಕು, ಕೊಡು.
ಜಮೀನು ಅದೇ ಒಂದು ನಾಲ್ಕು ಎಕರೆ ಅದೇ ಜಮೀನು.
ಹ್ಞೂ ಕೊಡು.
ದೇವ್ರ ಜಮೀನು ಬಿಟ್ಟಿಲ್ವಾ?
ಗುಡ್ ಬಾಯ್.
ಅದೇ ಅವೇ ನಾಲ್ಕು ಎಕರೆ ಅದೇ ಅಂತ ಹೇಳಿವೆ. ಇವರು ಸ್ವಂತ ಎರಡು ಎಕರೆ,
ಹಾಂ ಹಾಂ.
ಮೇಲೆದ್ದು ನಿಂತ್ಕೋ, ಎದ್ದು ನಿಂತ್ಕೋ ಮೇಲೆ, ಎದ್ದು ನಿಂತ್ಕೋ ಮೇಲೆ, ಎದ್ದು ನಿಂತ್ಕೋ.
ಎರಡು ಎಕರೆ ಜಮೀನು ದೇವಸ್ಥಾನ.
ಹ್ಞೂ ಹ್ಞೂ ನೋಡಿ. ಹ್ಞೂ
ಬೇಗ ಇಲ್ಲಿ ಮಾಡ್ಬಾ.
ಬಾ. ಕೂದಲಿಲ್ವಾ? ಶಾರದಮ್ಮನ ಆಂಟಿ ಆಂಟಿ ಅಂತ ಕರೀತಾವೆ. ಮಾಮಿ ಮಾಡು ತಕ್ಷ್, ಮಾಮಿ ಮಾಡು. ಹ್ಞೂ
ಫೋನು
ಅಲ್ಲೆಲ್ಲಾರು ತಂದ್ಕೊಡ್ತೀನಿ ನಡಿ,
ಎಲ್ಲಿ ತಂದು ಕೊಟ್ಟು?
ಎಲ್ಲಾರು ತಂದ್ಕೊಡ್ತೀನಿ ನಡಿ.
ಏನ್ನ
ಇಪ್ಪತ್ತು ಕೋಲದೆ
ಅದೇನಕ್ಕೆ
ಆ ಕೋಲಲ್ಲಿ ಎಟ್ಕಿಲ್ಲ ಬಿಡ.
ಬಡಗ್ರೆ
ಐ ಉದ್ದ ಅವಲ್ಲ ಮೇಲೆ
ಉತ್ತರದ ಮೇಲೆ ಅದಲ್ಲವೇ
ಅಲ್ಲ,
ಹೊಡಿಯೋಕೆ ಎಟ್ಕಲ್ಲ ಅವು.
ಎತ್ತ ಎತ್ತ ಎತ್ತಕಲ್ಲ.
ಬಾ ಅಲ್ಲೆಲ್ಲರೂ ಹೊಲ್.
ಕಿವಿ ನೋವಿಗೆ.
ಏನಕ್ಕೆ ಏನಾಯಿತು?
ಏ ವೆನಗಲ ಸುಮ್ಮನೆ
ಸುಮ್ಮನೆ ಮಾಡ್ದ ಹಂಗೆ?
ಓ ಸುಮ್ಮನೆ ಇದು ಅಮ್ಮ ನಾಳೆ
ಹ್ಞೂ ಏನು
ನಾನು ನಾಳೆ
ಏನ್ನ ಅಪ್ಪಿ ಎರಡು ನಿಮಿಷ ಕೂತ್ಕೊಳ್ಳಿ.
ಇದು ನಾನು.
ಬಾಯ್ ತಕ್ಷ್, ಬಾಯ್ ಬಾಯ್.
ಏಯ್ ಹೋಗು, ನೀನು ಎಲ್ಲಿ ಬರ್ತೀಯಾ? ನನ್ನ ಜೊತೆ ಬರ್ಬೇಡ ನೀನು.
Thakshak ಅವ್ರ ಅಪ್ಪನ ಹತ್ರ ಕುತ್ಕೋಬೇಕು ಅಂತ ಎಷ್ಟು ಹಠ ಮಾಡ್ತಿದ್ದಾನೆ ನೋಡಿ.
ಹೊಡಿತದ ಹಂಗೆ ಬರ.
ಇಲ್ಲೂ ಟಗರ.
ಏಯ್, ಎಲ್ಲಿಗೆ ಬರ್ತೀಯ ಬಿಸಿಲಲ್ಲಿ?
ಹೋರಿ ಸಾಕವನೆ ಹೋರಿಯ ಟಗರ ರಾಜು.
ಅಲ್ಲಿ ನೋಡಲ್ಲಿ. ಹಾಂ. ಹ್ಞೂ ಹ್ಞೂ
ಆಮೇಲೆ ಇದು ಎತ್ಕೊಳಕ್ಕೆ ಹೋಗೋ ಜಾತ್ರೆಗೆ ಪ್ರೈಜ್ಗೆ
ಹ್ಞೂ.
ಈ ಕಡೆ ನೋಡಿ.
ಬಿಡ್ಬೇಕು. ಮಾವ ಮಾವ ಅಂತ, ಏ ಚಿಕ್ಕಪ್ಪ ಕಣ ಮಾವಲ್ಲ ಅಂದೆ.
ಯಾರು?
ನನ್ನ ಹಸ್ಬೆಂಡ್ ಅತ್ತೆ ಇದ್ದಾರಲ್ಲ, ಅವರು ಅವ್ರ ರಿಲೇಟಿವ್ ಮನೆಗೆ ಹೋಗಬೇಕು, ಅವ್ರಿಗೆ ಹುಷಾರಿಲ್ಲ ನೋಡಬೇಕು ಅಂತ ಹೇಳಿದ್ರು. ಸರಿ, ಅದಕ್ಕೆ ಅವ್ರ ಮನೆಗೆ ಬಂದಿದ್ದೀವಿ. ನನಗಂತೂ ಮನೆ ಅಂತೂ ತುಂಬ ಇಷ್ಟ ಆಯಿತು. ಅಂದರೆ ಹಳೇ ಕಾಲದ ಮನೆ, ತೊಟ್ಟಿ ಮನೆ ಅಂತ ಹೇಳ್ತಾರಲ್ವ, ಮಳೆ ಬರುವಾಗೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ.
ಹೋಗ್ಬೇಡ.
ಕಚ್ಚಲಗೊಂಡದು ಶೀಪ್ ನೋಡು ಹೆಂಗೈತೆ ಶೀಪ್.
ಹೆಂಗೆ?
ಯಾವ ಯಾವ್ದಪ್ಪ ಇದು ಕುರಿ?
ವೈಟ್.
ಬಂಡೂರು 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 ಅಂತ
ಹಾಂ, ಬಂಡೂರು.
ಅಣ್ಣ, ಬಂಡೂರು ಅಲ್ವ ಇವು?
ಇದೆ
ಇವ ಡಾರ್ಪರ?
ಈ ಕಡೆ ಕೊನೆವು.
ಹಾಂ ಹಾಂ, ಟಗರ ಇವು.
ಆ ಟಗ ಎಲ್ಲ ಟಗರೆ.
ಎಲ್ಲ ಟಗರೇನಾ?
ಇಲ್ಲೊಂದು ಇಲ್ಲೊಂದ ಮತ್ತೆ ಇನ್ನೊಂದಲ್ಲಿ ಇಲ್ಲೊಂದ ಇಲ್ಲೊಂದು.
ಹ್ಞೂ ಹ್ಞೂ ಇದು ಆಡು, ಇದು ಆಡು.
ಹಾ, ಆರು.
ಹ್ಞೂ ಇದು ಕುರಿಗಳು.
ಇದು ಆರು. ನಾನು ಫೋಟೋ ತೆಗಿತೀನಿ, ನಾನು ಫೋಟೋ.
ಹಾಂ.
ಟೀಮ್ ಸ್ಟ್ರೆಂತ್ಗೆ ಒಂಥರ ಸ್ವಲ್ಪ ಡೇಂಜರಸ್ ಕಾಣಿಸ್ತಾರೆ. ಫಸ್ಟ್ ಶುರು ಮಾಡಿದಾಗ ಒಂಥರ ಇವರು ಏನೋ ಏನಪ್ಪ ಇವರು ಒಂಥರ ಕಷ್ಟ ಪಡ್ತಾ ಇದಾರೆ ಆಡಕ್ಕೆ ಅಂತ ಅನ್ಸತ್ತೆ. ಈ ಟೈಮ್ನಲ್ಲಿ ಫಿಫ್ಟಿ ಸೆವೆನ್ ಆಫ್ ಏಯ್ಟಿ six.
ಇನ್ನೇನು ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದಾಗ ಫೈವ್ ತರ್ಟಿ ಆಗಿತ್ತು. ನಾನು ಏನು ಮಾಡ್ತೀನಿ ಅಂದರೆ, ಎಲ್ಲರೂ ಹೋಗಿದ್ದು ಬಂದಮೇಲೆ ನಾನು ಡೈಪರ್ನ ರಿಮೂವ್ ಮಾಡಿಬಿಡ್ತೀನಿ. ಯಾಕೆ ಅಂದರೆ ಅಷ್ಟು ತುಂಬ ಹೊತ್ತಿಂದ ಡೈಪರ್ ಹಾಕಿರ್ತಾರಲ್ವ, ಅದು ಮತ್ತು ಸ್ವಲ್ಪ ಅವ್ರಿಗೆ ಫ್ರೀ ಆಗಿರಲಿ ಅಂತ ಹೇಳಿಬಿಟ್ಟು ನಾನು ಡೈಪರ್ನ ರಿಮೂವ್ ಮಾಡ್ತೀನಿ. ಮತ್ತು Thakshakದು ಇನ್ನೊಂದು ಏನಪ್ಪ ಕ್ಯಾರೆಕ್ಟರ್ ಅಂತ ಅಂದರೆ, ಅವನೆಲ್ಲರೂ ಹೋದರೆ ಅವನು ಯೂರಿನ್ ಪಾಸ್ ಆಗಲಿ ಮೋಷನ್ ಆಗಲಿ ಮಾಡಿರೋದಿಲ್ಲ. ಇವತ್ತು ಹಾಗೇ ಮಾಡಿರಲಿಲ್ಲ. ಸೊ ಹಾಗಾಗಿ ಅದನ್ನು ತೆಗೆದು ಇಟ್ಬಿಟ್ಟೆ, ಮತ್ತು ಅವನಿಗೂ ಸ್ವಲ್ಪ ಫ್ರೀ ಆಗಿರಲಿ ಅಂತ ಹೇಳ್ಬಿಟ್ಟು.
ಪವರ್ ಸ್ಟಾರ್.
ಇಬ್ಬರೂ ಕೂಡ ಜೀಪಲ್ಲಿ ಆರಾಮಾಗಿ ಆಟ ಆಡ್ತಾ ಇದ್ದಾರೆ. ನಾವು ಇನ್ನೇನು ಇವಾಗ ಕಾಫಿ ಏನಾದರೂ ಮಾಡ್ಕೊಂಡು ಕುಡಿದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಏನಾದರೂ ಅಡುಗೆ ಮಾಡಬೇಕು. ನಮ್ಮ ಹಸ್ಬೆಂಡ್ ಅತ್ತೆ ಮತ್ತು ಮಾವ ಕೂಡ ನಮ್ಮ ಜೊತೆಗೇ ಬಂದಿದ್ದಾರೆ. ಇನ್ನೇನು ನಾನ್ ವೆಜ್ ಮಾಡೋಂಗಿಲ್ಲ, ಯಾಕೆಂದರೆ ಟೆಂಪಲ್ಗೆ ಹೋಗ್ಬಿಟ್ಟು ಬಂದಿದ್ದೀವಿ ಅಲ್ವಾ, ನಾನ್ ವೆಜ್ ಏನೂ ಮಾಡೋದಿಲ್ಲ ಇವತ್ತು. ಏನಾದರೂ ಸ್ವೀಟ್ ಮಾಡ್ಕೊಬೇಕು ಇವಾಗ. ಈ ವ್ಲಾಗ್ನ ನೀವು ಕಂಪ್ಲೀಟಾಗಿ ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಿಮಗೆ ಇದಿಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.